ನಮಸ್ಕಾರ ಎಲ್ಲರಿಗೂ, Lakshmi sutagatti YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಗೈಸ್, ನಾ ಈಗ ಎಲ್ಲಿ ಬಂದನಂತ ಕರೆ ವಿಚಾರ ಮಾಡಕತ್ತೀರಿ ನೀವು? ಈಕೆ ಯಾಕೆ ಬಂದು ಕಾರ ಈ ಕಡಿ ಮೇಲೆ ಕುಂತಾಳಪ್ಪ ಅಂತ ಕ್ಯಾರ ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಗೈಸ್, ನಾ ಏನು ಹೇಳಕ್ಕೆ ಬಂದೀನಿ ಅಂತಂದ್ರೆ, ಈಗ ನಾನು ನಮ್ಮ ಮನೆಗೆ ಬಂದೀನಿ ರೀ. ಅಂದ್ರೆ ಇದು ಅಜ್ಜ ಅಮ್ಮನ ಮನೆ. ನಾನು ಇಷ್ಟು ವರ್ಷ ಎಲ್ಲಿದ್ದೆ, ಎಲ್ಲಿ ಓದಿದ್ದೆ, ಹುಡ್ದಾಗಿಂದ ಬೆಳೆದಿದ್ದೆಲ್ಲಿ, ಹೆಂಗೆ ಏನು ಅನ್ನೋದನ್ನು ನಿಮ್ಗೆ ತಿಳ್ಸಾಕೆ ಬಂದೀನಿ ರೀ. ಗೈಸ್, ಬರ್ರಿ ಒಳಗೆ ಹೋಗೋಣ. ಒಳಗೆ ಹೋಗೋಕ್ಕಿಂತ ಮುಂಚೆ ಒಂದು ಮಾತು ರೀ, ನಾನು ಇಲ್ಲಿ ಬಂದಿದ್ದು ಅವ್ರಿಗೂ ಗೊತ್ತಿಲ್ಲ ರೀ. ಬಂದೆ ಬಂದು ಕಾರ್ ಹೊರಗೆ ಕುಂತೀನಿ ರೀ, ಕಲ್ಲು ಆಟ ಆಡ್ಕೊಂತ ಕೂತೆ. ಒಂದು ಎರಡು ಹಂಡಾಳ ಆಡಿದೆ ರೀ, ಅವ್ನು ಒಗದೆ ಮತ್ತು ಇಲ್ಲೇ ಮಾತಾಡ್ಕೊಂಡು ಕುಂತೀನಿ. ನಿಮಗೆಲ್ಲ ಕರ್ಕೊಂಡು ಒಳಗೆ ಹೋಗ್ತೇನೆ ರೀ, ಬರ್ರಿ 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 ಬರ್ರಿಲಿ. ಇಲ್ಲಿ ನೋಡ್ರಿ, ಇಲ್ಲಿ ಜ್ವಾಳವನ ಹಾಕ್ಯಾರ. ಇದು ಕಡಿ ನಮ್ದಲ್ರಿ, ಅಲ್ಲಿ ಬೇರೆ ಕಡೆ ಮನೆ ಕಟ್ಟತ್ತಾರ, ಅವ್ರು ತಂದು ನಮ್ಮ ಅಂಗಳಕ್ಕೆ ಹಾಕ್ಯಾರ ಗೈಸ್. ಏನು ಮಾಡಿದ್ರಿ ಗೈಸ್? ಬರ್ರಿ ಬರ್ರಿ ಒಳಗೆ ಹೋಗೋಣ. ನಂಗೆ ಫಸ್ಟ್ ನೋಡ್ಕೊಂಬಿಡ್ರಿ, ಇದ ರೀ ನಾನು ಸಣ್ಣಾಕಿದ್ದಾಗ ಇದ್ದಂಥ ಮನೆ. ಅಂದ್ರೆ ನಾ ಹುಟ್ಟಿ ಬೆಳೆದಿದ್ದಿಲ್ಲ ಇದೇ ಮನ್ಯಾಗ ರೀ. ಬರ್ರಿ ಒಳಗೆ ಹಂಗೆ, ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ. ಗಾಯ್ಸ್, ಏನಪ್ಪ ಮ್ಯಾಟ್ರ ಅಂತಂದ್ರೆ ಫಸ್ಟ್ ಹೋಗಿ ನಮ್ಮ ಅಮ್ಮಂಗೆ ಮಾತಾಡ್ಸ್ಕೊಂಬರ್ ಬರ್ರಿ.
ಏ ಬಂದ್ರಿ ರಣೆ?
ಹಾಂ ಬಂದೀವಿ.
ಹ್ಞೂ ಬಂದ್ರಿ. ಬೀರಪ್ಪ ಹೇಳೇ ಇಲ್ಲಲ್ಲ, ನಾ ಹೊರಗೆ ಬರ್ತೀನಿ ಚರಿ ನೀರು ಹಿಡ್ಕೊಂಡ.
ಹೇಳಲ್ಲ ಫೋನ್ ಹಚ್ಚಂತ ಏನಿಲ್ಲ. ಹಾಂ, ಏನು ಮಾಡತ್ತಿ ಈಗ?
ಹಾಂ, ಏನಿಲ್ಲ ಅಪ್ಪ, ಇದನ್ನ ಅನ್ನ ಮಾಡತ್ತೀನಿ, ಪಲ್ಯ ಮಾಡ್ಬೇಕು. ಹಂಗಾರೆ ಬರ್ತೇವೆ ಅಂದಿದ್ರ ಬಿಸಿ ರೊಟ್ಟಿ ಮಾಡ್ತೀನಲ್ಲ.
ಇಲ್ಲ, ಬಿಸಿಲಾಯ್ತು, ಅಲ್ಲಿಂದ ಬಂದೇವ್ರಿ ಗೈಸ್. ನೋಡ್ರಿ ಗೈಸ್, ಇವ್ರು ನಮ್ಮ ಅಮ್ಮ ರೀ, ನಮ್ಮ ಅವ್ವ ಅದಾಳ, ನಮ್ಮ ಅವ್ವನ ಅವ್ರಿಕಿ, ನಮ್ಮ ಅಜ್ಜ.
ಅಜ್ಜ ಇಲ್ಲಿ ಹೊರಗಡೆ ಹೋಗಿದ್ದಾನವ.
ಹಾಂ, ನಾ ಏನು ಹೇಳಕತ್ತೇನಂದ್ರೆ, ನಾನು ಸಣ್ಣಕ್ಕಿದ್ದಾಗ ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಅನ್ನೋದನ್ನ ನಾನು ನಿಮಗೆಲ್ಲ ಹೇಳ್ತೇನೆ ಅಂತ ಕರ್ ಹೇಳಿ ಇಲ್ಲಿ ಬಂದೀನಿ.
ಹ್ಞೂ ಹ್ಞೂ
ಅದಕ್ಕೆ ಹಿಂಗೆ ತೋರಿಸಿದೆ, ಒಂದು ವಿಡಿಯೋ ಬಿಟ್ಟಿದ್ದೆ ಹಿಂದೆ, ಅದನ್ನೆಲ್ಲರೂ ನೋಡ್ಯಾರ. ನೆಕ್ಸ್ಟ್ ಕಂಟಿನ್ಯೂ ಮಾಡಬೇಕು ಹೆಂಗೆ ಏನು ಅನ್ನೋದನ್ನ ಅಂತ ಕರ್ ಹೇಳಿ ಅವ್ರಿಗೆ ಹೇಳ್ಬೇಕಂತ ಬಂದೀನಿ ರೀ ಗೈಸ್. ಗೈಸ್ ಗೈಸ್ ಮೊದಲು ನೀರು ಕುಡ್ತೀನಿ ತಡ್ರಿ ಗೈಸ್.
ಕುಡ್ರಿ ಕುಡ್ರಿ ಕುಡ್ರಿ, ಕೊಡ್ಲಿ ಅನ್ನ.
ಇಲ್ಲ
ಅದಕ್ಕೆ ನೀರು ತರ್ತೀನಿವ, ನೀನು ಬರ್ತೇನಂದಿದ್ರ.
ಬೇಡ. ಇದ ನೋಡ್ರಿ, ಸಣ್ಣಾಕಿದ್ದಾಗಿದ್ದ ರೀ ನಾ ಇದ ಬ್ಯಾರಲ್ದ ನೀರು ಕುಡ್ದೀನಿ ರೀ, ಇದ ಬ್ಯಾರಲ್ದ ನೀರು ಕುಡ್ದೀವಿ ದೊಡ್ಡಕ್ಕೆ ಏನ್ರಿ. ಇಲ್ಲೇ ಅಡುಗೆ ಮಾಡ್ತಿದ್ರಿ. ನಾನು ಇಲ್ಲಿ ಬಂದು ಸಾಲಿ ಹೋಗಿಂತ ಮುಂಚೆ ಇಲ್ಲೇ ಕೂತು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಒಂಬತ್ತು ಹತ್ತು ಗಂಟೆಗೆ ನಾನು ರೊಟ್ಟಿ ತಿಂದ್ಕರ ಸಾಲಿಗೆ ಓಡೋದು. ಉಂಡು ಉಂಡಕ್ಕಿದ್ದಿಲ್ವೇನ?
ಹ್ಞೂ, ಊಟ ಮತ್ತು ಅಡುಗೆ ರೊಟ್ಟಿ ಮಾಡಿದಾಗ ಮತ್ತು ಊಟ ಊಟ ಮಾಡಿಸಿ ಕಳಿಸ್ತೀನಿ.
ಹ್ಞೂ
ಉಪವಾಸ ಹೊಕ್ಕಾರ ಅಂತೇಳಿ ಮತ್ತು ರೊಟ್ಟಿ ಪಲ್ಯ ಮಾಡಿ ಮಾ ತಿಂದು ಹೋಗ್ಬರ್ಲೆ ತಿಂದು ಹೋಗ್ಬರ್ಲೆ ಅಂತೀನಿ.
ಬೈತಿದ್ದಿ. ಈಗೇನು ಮ ಅನ್ನ ಮಾಡತ್ತೀಯ?
ಹ್ಞೂ ಅನ್ನಕ್ಕಿಟ್ಟೇನಿ.
ಹ್ಞೂ ಅಜ್ಜ ಏನು ಏನು ಲೇಟ್ ಅನ್ನೋ ಬರೋದು?
ಅಜ್ಜ ಇಲ್ಲಿ ದ್ಯಾಪ್ನವ್ರ ಮನೆಗೆ.
ಹಾಂ ಗೈಸ್, ಇಲ್ಲೇ ಅಲ್ಲಿ ಬೇರೆದವ್ರ ಮನೆಗೆ ಏನಂತಾರೆ ಅಜ್ಜ, ಅವು ಬಲ್ರಿ, ಅವು ಬಂದಾಗ ಮಾತಾಡಿಸ್ತೇನೆ ರೀ. ನೀ ಮಾಡು, ನಾನು ಎಲ್ಲ ಮನೆ ಎಲ್ಲ ಒಂದು ರೋಡ್ ತೋರಿಸ್ಕೊಂಡು ಬರ್ತೀನಿ. ಬರ್ರಿ. ಮತ್ತು ಅಜ್ಜಂಗೋಸ್ಕರ ಐದು ನಿಮಿಷ ಅಲ್ರಿ, ಹತ್ತು ನಿಮಿಷ ಆತ್ರಿ ವೇಟ್ ಮಾಡಕ್ಕೆ. ತಾವಂತ ಇನ್ನೂ ಬಂದಿಲ್ಲ, ಇನ್ನು ಲೇಟ್ ಆಕತ್ತಂತ್ರಿ. ಇನ್ನೊಂದು ಹತ್ತು ನಿಮಿಷ ನಾವು ಮಾತಾಡ್ತಾ ಹಂಗೆ ಮನೆ ತೋರಿಸ್ತೀನಿ ರೀ ನಿಮಗೆ. ಅಷ್ಟ ಅವ ಬಂದು ಬರ್ತಾನೆ. ಬರ್ರಿ, ನಮ್ಮ ಮನಿನ ಒಂದು ರೌಂಡ್ ನೋಡ್ಕೊಂಬರೋಣಂತ. Let's come. This is my ಸಣ್ಣಕ್ಕಿದ್ದಾಗಿನ house, ಅಂದ್ರೆ ಈಗಿಂದ ನಂದ ಹೌಸ್ ರೀ. ಈಗ ನೋಡ್ರಿ, ಇಲ್ಲಿ ಏನಪ್ಪ ಅಂದ್ರೆ ಫಸ್ಟ್ ಇಲ್ಲಿ ತೋರಿಸ್ತೀನಿ ರೀ. ಹಿಂಗೆ ಒಳಗೆ ಬರ್ತೀರಲ್ರಿ, ಒಳಗೆ ಬಂದ ತಕ್ಷಣ ಇಲ್ಲಿ ಎದುರುಗಡೆ ಕಾಣಿಸ್ತೈತ್ರಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ನಮ್ಮ ಅಜ್ಜಾರ್ ಅದಾರ ಇಲ್ಲಿ ಮ್ಯಾಲ ರೀ. ಅಜ್ಜಾರ್ ಅಪ್ಪ ರೀ, ದೊಡ್ಡ ಅಜ್ಜ ಮುತ್ತಜ್ಜ ಅಂತಾರಲ್ಲ ಹಂಗೆ ರೀ, ದೊಡ್ಡ ಅಜ್ಜ ರೀ. ಈ ಗುಡ್ನಿಗೆ ಬರ್ರಿ ಇಲ್ಲಿ, ಈ ಗುಡ್ನಿ ರೀ, ಗೂಡ್ನಿ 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 ಇರ್ತಾವಲ್ರಿ ನಿಮ್ಮ ಮನ್ಯಾಗ? ಗೂಡ್ನಿ ಅಲ್ಲ ಅದು? ಹಾಂ, ಗೂಡ್ನಿ ಇರ್ತಾವಲ್ರಿ ನಿಮ್ಮ ಮನ್ಯಾಗ ಇರ್ತಾವಲ್ರಿ.
ಹಾಂ,
ಇದ್ರ ಕಮೆಂಟ್ ಹಾಕ್ರಿ ನಮ್ಮ ಮನ್ಯಾಗ ಇಂಥ ಗೂಡ್ನಿ ಅದಾವ ಅಂಥೇಳಿ. ಇಲ್ಲಿ ಏನೇನು ಇರ್ತಿದ್ವಿ ಅಂದ್ರೆ ರೇಜರ್ ಪಾನ್ ರೀ, ಹಾಂ ಹನಿಗಿರಿ, ಮತ್ತು ಸುಣ್ಣ ತಂಬಾಕು.
ಸುಣ್ಣ ತಂಬಾಕ ರೀ,
ನಮ್ಮ ಅಜ್ಜನ ಎಲ್ಲ ಇಲ್ಲೇ ಇರ್ತಿದ್ವಿ ರೀ. ಆಗ ಹೊಲ ಮಾಡೋ ಸುಣ್ಣ ತಂಬಾಕು ಏನು ತಿನ್ನಕತ್ತಂದ್ರೆ ಏನು ಮಾಡ್ತಿದ್ವಿ ರೀ, ತೊಗೊಂಡು ಹೋಗ್ಯಾರ ಎಲ್ಲರೂ ಮುಚ್ಚಿಟ್ಟು ಬಿಡ್ತಿದ್ವಿ ರೀ. ಅವ ಇಲ್ಲೇ ಇರ್ತಾನ ನಮ್ಗೆ ಗೊತ್ತಾಕಿದ್ದು, ಭಾಳ ತಿಂತಾನಂತ ಕರೆ ಹೇಳ್ರಿ. ಮತ್ತು ರೀ ಗೈಸ್, ಇಲ್ಲಿ ಎಣ್ಣೆ ಔಷಧ ಬಾಟ್ಲಿ ಅವ್ನು ಇವ್ನು ಇಡ್ತಿದ್ರಿ. ಇಲ್ಲಿ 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 ಹಿಂದೆ ಇರ್ತಿದ್ರಿ ಎಣ್ಣೆ ಹೊಡಿವು, ಚುಮಣಿ ಎಣ್ಣೆ ಡಬ್ಬಿ ಅವನು ಇವ್ನು ರೀ.
ಬೂಟ ಹೊಸ ಹೊಸ.
ಹ್ಞೂ ಇಲ್ಲಿ ನೋಡ್ರಿ, ನಮ್ಮ ಚಪ್ಪಲಿ ಗುಡ್ನಿದೆ ರೀ. ನಮ್ಮ ಚಪ್ಪಲೆಲ್ಲ ಮೊದಲು ಬಂದಾಗ ಇಲ್ಲಿ ಹಾಕ್ತಿದ್ವಿ ಹಿಂಗೆ ರೀ. ಇಲ್ಲಿ ನೋಡ್ರಿ, ಹಿಂಗೆ ಚಪ್ಪಲ್ ಹಿಂಗೆ ಒಳಗೆ ಕಳೆದು ಹಿಂಗೆ ಬರ್ತಿದ್ವಿ. ಬರ್ರಿ, ಇದು ಕಾಟ ಕಾಟ ಏನದು ಪಲ್ಲಂಗ್ ರೀ, ಪಲ್ಲಂಗ್ ಇದು. ಎಸ್, ಇಲ್ಲಿ ಬರ್ರಿ ಹಂಗೆ, ಇಲ್ಲಿ ದೇವ್ರ ಫೋಟೋ ಅದಾವ ರೀ. ಇಲ್ಲಿ ಒಂದು ಗುಡ್ನಿ ಐತ್ರಿ, ಅಲ್ಲೇ ಏನದು ಸ್ವಿಚ್ ಬೋರ್ಡ್ ಐತ್ರಿ. ಇದು ಟೇಬಲ್. ನಮ್ಮ ಮನ್ಯಾಗ ಎರಡು ಕುರ್ಚಿ ಅದಾವ ರೀ, ಎರಡು ಕುರ್ಚಿ. ಇನ್ನೊಂದು ಐತ್ರಿ, ಮುರಿದು ಹೋತ್ರಿ ಅದು. ಇವ ಮುರ್ದಾನ್ರಿ ಇವ ರೀ.
ನಾವೆಲ್ಲ ಮುರಿಸೀನಿ ಇಲ್ರಿಪ್ಪ.
ಹೌದೇನ್ರಿಪ್ಪ? ಗೈಸ್, ಇದು ನೋಡ್ರಿ, ಟ್ರೆಜರಿ ಅಂತಾರೆ ಇದಕ್ಕೆ. ಟಜರಿ ಟಜರಿ
ಎಲ್ಲರೂ ಟಜುರಿನ ಅಂತಾರ್ರಿ, ಮತ್ತೆ ಏನಂತಾರ್ರಿ?
ನಾ ಟಜರಿ ಅಂತೀನಿ, ನೀ ಏನಂತೀನಿ ನನಗೆ ಗೊತ್ತಿಲ್ಲ.
ಹಾಂ, ನಾವು ಟಜುರಿ ಅಂತೇವ್ರಿ.
ಹ್ಞೂ ಗೈಸ್, ಇದನ್ನ ಓಪನ್ ಮಾಡಿದ್ರೆ ನೋಡ್ರಿ, ಈಗಂತ ಸದ್ಯಕ್ಕೆ ಖಾಲಿ ಖಾಲಿ ಐತ್ರಿ ಇದು. ಏನು ಇಲ್ಲಿ ಬಿಡ್ರಿ ಆ ಥರ ಏನು ನೋಡ್ರಿ, ಏನಿಲ್ಲ ಇಲ್ಲಿ. ನೀವು ಹಿಂಗೆ ಬರ್ರಿ ಅನ್ನಾರ, ನಾವು ಹಿಂಗೆ ಹೋಗೋರಿ.
ಓಕೆ ರೀ.
ಇದಕ್ಕೆ ರೀ ಏನದ ಅರ್ಬಿ ಕಟ್ಟಿ. ಬರ್ರಿ, ನಮ್ಮ ಅಜ್ಜ ಬಂದ, ಅಜ್ಜ ಬಂದ ಬರ್ರಿ. ತೊಗೊಂಬಂದೆ ಜೋಳ?
ಹಾಂ, ಅರವತ್ತೈದು ಶೇರ್ ಹಿಡ್ದ್ರಿ. ಜಕ್ಕೋರ ಹಿಡ್ರಿ.
ಸರಿ, ಒಂದು ನಿಮಿಷ
ಫಸ್ಟ್ ಟೈಮ್ my ಮುರಿದ ಕೆಲಸ ಮಾಡತ್ತಾರ್ರಿ.
ನೋಡ್ರಿ, ನಾ ಕೆಲಸ ಮಾಡಕತ್ತೀನಿ ರೀ ಇಲ್ಲಿ. ಜೋಳ ತಡಿ, ಜೋಳ ತಡಿ ಇದು.
ನಿಮ್ಮ ಸಾಧನೆಗೆ ಎಲ್ಲರೂ ಮೆಚ್ಚಬೇಕು.
Thank you so much. ನಂಗೆ ನಾಚಿಕೆ ಆಕತ್ರಿಪ್ಪ, ಹಂಗೆಲ್ಲ ಹೊಗಳಾಕ್ ಹೋಗ್ಬೇಡ್ರಿ ನೀವು.
ಅಲ್ಲೆಲ್ಲಲ್ಲಲ್ಲ.
ನೋಡ್ರಿ ನಮ್ಮ ಅಜ್ಜ ಹೋಗಿ ಜೋಳ ತೊಗೊಂಬಂದ.
ಸೈಕಲ್ ಇಟ್ಟು ಬರಕ್ಕೆ ಹೊಂಟಾರ್ರಿ.
ಹ್ಞೂ ಕಾಲು ಸುಡಾಕತ್ತಿ, ಒಳಗೆ ಬರ್ತಾನೆ.
ನಿಮ್ಗೇನಾತ್ರಿಪ್ಪ ಖಾಲಿ ಹೊಳ್ ನೋಡ್ರಿ.
ಬಾಯ್ ಅಜ್ಜ.
ಬಂದ ಬಂದ ನಮ್ಮ ಜಾ ಬಂದ.
ಮೇಘರಾಜ ನೋಡ್ರಿ ಹೆಂಗೆ ಹಿಂಗೆ ಲಪಾಟಿ ಯಾವತ್ತರ ನೀವು ಹಿಂಗೆ ಕಟ್ರೇನ್ರಿ, ಹಿಂಗೆ ಹಿಂಗೆ ಮಜಾ ಕಟ್ತಾನ ನೋಡ್ರಿ. ಬಾಯ್ ಒಳಗೆ ಹೋಗೋಣ ಬಾ, ಬಿಸ್ಲಾಗಿಂದ ಬಂದಾನ. ನಾವು ಲಾಗ್ ಮಾಡಕತ್ತಿದ್ದೀವಿ ಗೈಸ್.
ಅರವತ್ತೈದು ಸೇರು ಜೋಳ ತೊಗೊಂಬಂದ್ವಿ ನಾವು.
ಹಾಂ
ಅರವತ್ತೈದು ಸೇರು ಜೋಳ ಅಕ್ಕಿ ಕೊಟ್ನಿ, ಅರವತ್ತೈದು ಸೇರು ಜೋಳ ಕೊಟ್ನಿ ತೊಗೊಂಬಂದ್ವಿ.
ಹ್ಞೂ ಅರವತ್ತು ಅಕ್ಕಿ ಕೊಟ್ಕಲ್ಲ, ಯಾಕಂದ್ರೆ
ಅಂದ್ರೆ ನಾಲ್ಕು ಮಣ ಜೋಳ, ನಾಲ್ಕು ಮಣ ಮ್ಯಾಲ ಒಂದು ಸೇರು.
ಹ್ಞೂ ಇವ್ರು ಯಾರು ಅನ್ನೋದನ್ನ ಇಂಟ್ರಡಕ್ಷನ್ ಮಾಡಿಸ್ಬೇಕ್ರಿ. ಅಲ್ಲಿ ಒಳಗಿದ್ರಲ್ರಿ ಆಗಲ್ಲ ಅಡುಗೆ ಮಾಡಕತ್ತಿದ್ರು ಅವ್ರ ಹಸ್ಬೆಂಡ್, ಅವ್ರ ಗಂಡ ರೀ ಇವರು, ಇವರು ಅಜ್ಜ ರೀ, ಅವರು ಅಮ್ಮ ರೀ. ಬರ್ರಿ ಹಂಗೆ ರೀ, ಆರಾಮದಿಲ್ಲ ಆರಾಮದಿರಿ ಅಂತ ಕೇಳೋರ್ಗೆ,
ಹಾಂ, ಆರಾಮದೀಪ, ಆರಾಮದೀವಿ.
ಆರಾಮ ನೀವೆಲ್ಲ ಆರಾಮದೀರಿ ಅಂತ ಕೇಳೋರ್ಗೆ, ಹಾಂ ಹೇಳ
ನೀವು ಆರಾಮದಿರಿ ಎಲ್ಲಾರು?
ನಾವೆಲ್ಲರೂ ಆರಾಮದೇವ್ರಿ.
ಅವ್ರಿಗೂ ಹೇಳಂತ ಹೇಳ್ರಿ. ಗೈಸ್ ಒಂದಿಷ್ಟು ಸಂಭಾಷಣೆನ ನಿಮ್ಗೆ ಆಮೇಲೆ ಮಾಡ್ತೀನಿ ರೀ. ನೀರು ಬಾ, ಎಸ್ ನೀರು ಕುಡಿ ಬಾ. ಬಿಸ್ಲ ಒಂದು ಬಂದು ಹಾಂ ನೀರು ನೀವು ಇದನ್ನ ನೀರು ಕುಡಿ, ನಾನು ಒಳಗೆ ಒಂದು ರೌಂಡ್ ಅಡ್ಡಾಡ್ಕಾರ ಬರ್ತೀನಿ. ಆಮೇಲೆ ಅಜ್ಜ ಅಮ್ಮನ ಜೋಡಿ ಒಂದಿಷ್ಟು ಸಂಭಾಷಣೆ ನಡೀತಾವ್ರಿ, ಅದನ್ನು ಕ್ಯೂರಿಯಾಸಿಟಿಯಿಂದ ಕೇಳಂತೀರಿ. ಬರ್ರಿ ಬರ್ರಿ.
Let's go.
ಇನ್ನೊಂದ್ರೆ ಮೇನ್ ಇದು ರೀ ನಮ್ದು ಪೂಜಾ ರೂಮ್ ಅಂದ್ರೆ ದೇವ್ರ ಮನೆ ರೀ ಇದು. ಇದು ರೀ ನಮ್ದು ಹಾಲ್ ರೀ. ನಮ್ಮ ಮನ್ಯಾಗ ಬೆಡ್ರೂಮ್ ಇಲ್ಲ ರೀ ಗೈಸ್, ನಾವು ಬೆಡ್ರೂಮ್ ಎಲ್ಲ ಇಟ್ಕೊಳ್ಳಂಗಿಲ್ಲ ರೀ. ಎಲ್ಲ ಎಲ್ಲ ಇದೆ ಬೆಡ್ರೂಮ್, ಇದು ಹಾಲ, ಕಿಚನ್ ಮಾತ್ರ ಐತ್ರಿ. ಬರ್ರಿ ಬರ್ರಿ ಏನಾರ ಕತ್ಲೈತಿ, ಕತ್ತಲ ಅಡುಗೆ ಮಾಡತ್ತ. ಲೈಟ್ ಲೈಟ್ ಹೋಗ್ಯಾವ್ರಿ ಗೈಸ್, ಲೈಟ್ ಹೋಗ್ಬಿಟ್ಟಾವ. ಏನು ಹ್ಞೂ ಕರೆಂಟ್ ಹೋಗ್ಯಾವ
ಕರೆಂಟ್ ಅಲ್ರಿ ಇವ ಕರೆಂಟ್ ಹೋಗಿ ಯಾವ ಭಾಳ ತನ ಹೋಗಿದ ಹೋದು
ಈಗ ಆಗಲ ಒಂದು ಹತ್ತು ನಿಮಿಷ ಅದನ್ನ ಹೋಗಿ ಚಲೋ ಐತೆ ಆಗಲ.
ದಬಟಾಯ್ತು ಈಗ ಹೋದು.
ಹ್ಞೂ ಗೈಸ್ ಅವ್ರು ಅಡುಗೆ ಮಾಡತ್ತಾರು, ನಂಗೆ ಹೊಟ್ಟೆ ಹಶಾಕತೈತೆ ನಮ್ಮ ಅಮ್ಮನ ಅಡುಗೆ.
ನಾವು ಊರು ಹೋಗಿದ್ದೇವೆ, ಈಗ ಬಂದು ಅಡಿಗೆ ಮಾಡತ್ತನ್ಯಾಗ.
ಹ್ಞೂ
ನೀವು ಬರ್ತೇವೆ ಅಂದಿದ್ರೆ ದೊಡ್ಡ ಮಾಡ್ತೀನಿ ನಾನು.
ಇಲ್ಲ ಆರಾಮ ಮಾಡಿ. ನಾನು ಹಿತ್ತಲ್ದಾಗ ಒಂದು ರೌಂಡ್ ಅಡ್ಡಾಡಿ ಬರ್ತೀನಿ ತಡಿ.
ಹೋಗ್ಬರ್ರಿ ಹೋಗ್ಬರ್ರಿ.
ಇದ್ರಿ ಮುಸ್ರಿ ಬೇಕಿಟ್ರಿ, ಬರ್ರಿ ಇಲ್ಲಿ ಬರ್ರಿ. ಎಷ್ಟು
ಮೊಸರು ಪ್ಯಾಕೆಟ್ ಚಲೋ ಇಲ್ಲ ಬಿಡ್ರಿ, ಅದು ನಮ್ದೆಲ್ಲ ಇದಾಗೈತಿ.
ಎಷ್ಟು ನೋಡಿ ಕರೆಂಟ್.
ಹಾಂ, ಈಗ ಬಂದು ನೋಡಿ ಕರೆಂಟ್ ಈಗ ಬಂದು ನೋಡಿ.
ಹಾಂ ಒಂದು ಈಗ ನೋಡ್ರಿ ಎಷ್ಟು ವರ್ಷದ ಬಕೆಟ್ ಐತಂದ್ರೆ ಗೈಸ್ ಅದಕ್ಕೆ ಮಹತ್ವ ಭಾಳ ದೊಡ್ಡದೈತ್ರಿ. ಹಂಗಲ್ಲ ಅನ್ಬ್ಯಾಡ್ರಿ ಗೈಸ್.
ಎರಡು ಮೂರು ವರ್ಷ ಆತ್ರಿ ಅದು ಹಂಗೆ ಇಟ್ಟು.
ಮೂರು ವರ್ಷದ ಒಂದು ಮೊಸರು ಬಕೆಟ್ ಐತ್ರಿ. ಇರ್ಬೇಕ್ರಿ ಅಂತ ಎಲ್ಲ ನೆನಪಿರ್ತಾವ್ರಿ, ಅದು ಬೇಕಾದಿರ್ತೈತಿ.
ಮೊದಲು ಎಮ್ಮಿತ್ರಿ, ಎಮ್ಮಿ ಕುಡಿತಿತ್ರಿ.
ಹಾಂ ಇಲ್ಲೇ ಆಚೆ ಕಡೆ ಕಟ್ತಿದ್ವಿ ರೀ ಎಮ್ಮೆ, ಸಡ್ಡೆಲ್ಲ ಒಂದು ಇದನ್ನು ಮಾಡ್ಕೊಂಡಿವಿ. ಎಮ್ಮೆ ಏನು ಮಾಡ್ತಿದ್ವಿ ಗೊತ್ತೇನ್ರಿ, ಹಿಂಗೆ ಮಾನಿ ಕಚ್ಚಕ್ಕಂತ ತುಳಿತಿದ್ರಿ ಕಾಲಾಗ, ಮೊತ್ತ ಅದನ್ನೇ ಎತ್ತಿರ್ತಿದ್ವಿ ರೀ ನಾವು. ಹಂಗೈತ್ರಿ. ಇದ್ರಿ ನಮ್ದು ಬಾತ್ರೂಮ್ ರೀ, ಬಾತ್ರೂಮ್ ರೀ ಜಳಕ ಮಾಡೋದ್ರಿ ಅಂದ್ರೆ ಬಚ್ಚಲ.
ಬರ್ರಿ.
ಹಳೆ
ಹಳ್ಳಿ ಹಳ್ಳಿ ಮನೆ ಗಾಯ್ಸ್ ಗಾಯ್ಸ್ ಇದ್ರಿ ಹಿತ್ತಲ ಮನೆ ರೀ, ಹಿತ್ತಲ ಮನೆ ರೀ.
ಹಳ್ಯಾಗೆಲ್ಲ ಗೊತ್ತಕ್ಕದ. ನಮ್ಮ ಹಿತ್ತಲ ರೀ,
ನಿಮ್ಮ ಹಿತ್ತಲ ಮನೆ ಇಟ್ಟಿಟ್ಟಿದ್ರೆ ನಾವು ಹಿತ್ತಲ ಮನೆ ನೋಡಿ ಇಟ್ಟು ದೊಡ್ಡದೈತ್ರಿ ಗೈಸ್. ಆದ್ರೆ ರೂಮ್ ಇಲ್ರಿ ಒಂದಷ್ಟು ಇಲ್ರಿ. ಈಗ ನೋಡ್ರಿ, ಮೊದಲು ನಾವು ಎಮ್ಮೆ ಎಲ್ಲಿ ಕಟ್ತಿದ್ವಿ ಅಂದ್ರೆ ಇಲ್ಲಿ ನಿಮ್ಮ ಮಾಡಿದ್ದೀವಿ ರೀ ಎಮ್ಮೆ ಕಟ್ಟಾಕ. ಆದ್ರೆ ಈಗ ಎಮ್ಮೆ ಕೊಟ್ಬಿಟ್ಟೇವಿ, ಕಾರಣಾಂತರಗಳಿಂದ ಅಡ್ಡುಗೋಡೆ ಕಟ್ಟಿಬಿಟ್ಟೇವಿ. ಏನು ಮಾಡೋಕ್ಕಾಗಂಗಿಲ್ಲ ರೀ, ಹಂಗೆ ರೀ ಡಿವೈಡ್ ಗಿವೈಡ್ ಆಗೋದಿರೋದು ರೀ. ಮತ್ತು ರೀ ನಮ್ಮ ಮನ್ಯಾಗ ರೀ ಇದು ಗೀಜರ್ ರೀ, ನಮ್ಮ ಮನೆ ಗೀಜರ್ ರೀ.
ನೀರು ಕಾಸುದ್ರಿ.
ಹಾಂ, ನೀರು ಕಾಸೋದ್ರಿ, ಇಲ್ಲೇ ನೀರು ಕಾಸ್ತೀವಿ ರೀ ನಾವು. ಒಂದು ನಿಮಿಷ ತಡೀರಿಪ್ಪ, ಕಾಲ ಚಪ್ಪಲ್ ಹಾಕೋತೀನಿ ರೀ. ಮುಳ್ಳು ಚುಂತಾತ, ಮುಳ್ಳು ಮುಳ್ಳು ಹಾಕಿವ್ರಿ ಚಪ್ಪಲ್ ಚಪ್ಪಲ್ ನೋಡಿ. ಹೋಯ್ ಅಯ್ಯಪ್ಪ, ಬಿದ್ದು ಬಿಡ್ತಿ.
ಹೋ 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 ಮಹಾರಾಣಿಗಳೇ, ನೀವೇನಿಲ್ಲಿ?
ಯಪ್ಪೋ, ನಾವಾ? ಹಾಂ ಸರಿ, ನಿಮ್ಗೇನ್ರಿ ವಾಶ್ರೂಮ್ ತೋರಿಸ್ಬೇಕು ರೀ. Washroom,
Washroom, toilet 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 ರೀ.
toilet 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 toilet
ನಿಮ್ಮ ಕಡೆ ಏನಂತೀರಿ? toilet ಅಂತೀರಿ.
ಚಲೋ ಐತ್ರಿ, ಆದ್ರೆ ಯೂಸ್ ಮಾಡಂಗಿಲ್ಲ ರೀ ಯಾರು.
ಚಲೋ ಐತ್ರಿ, ಆದ್ರೆ ಯೂಸ್ ಮಾಡೋದಿಲ್ಲ ರೀ ಯಾರು.
ಪಂಚಾಯತರ ಒಂದು ಬಾತ್ರೂಮ್ ಏನದು ಸಂಡಾಸ್ ಬಾತ್ರೂಮ್ ಕಟ್ಟಿಸ್ಕೊಟ್ಟಾರ್ರಿ, ಪುಣ್ಯ ಬರಲಿ ಅವ್ರಿಗೆ. ನಮ್ಮ ಮನೆಯ ಹಿತ್ತಲಿದ್ರಿ ಇದು. ಈ ಕಟ್ಟಿಗೆ ತೊಗೊಂಡು ಊರು ಹೆಚ್ಚಿಗೆ ನಾವು ಇಲ್ಲಿಂದ ಹೇಳಿ ಅಲ್ಲಿ ಮಠ ಐತ್ರಿ ಖರೆ. ಮನೆ ಅಂತ ರೆಡಿ ಆಗಿಲ್ಲ, ಏನು ಮಾಡೋದು, ಎಲ್ಲದಕ್ಕೂ ಕೇಳ್ಕೊಂಡು ಬರೀ ಬರ್ರಿ ಹಂಗೆ. ಇದು ಹಿತ್ತಲ ಮನೆ ರೀ. ಇನ್ನೊಂದು ರೌಂಡ್ ನೋಡ್ಕೋರಿ, ಮತ್ತು ಹಂಗೆ ಅಷ್ಟು ಹೊರ ಹೊರ ವಾಪಸ್ ಹಂಗೆ ಬರೋಣ್ರಿ. ಇಲ್ಲ ಹಿಂಗೆ ಹೋಗಿ ಬರೋಣ ಬರ್ರಿ, ಹಿಂಗೆ ಹಿಂಗೆ ಹೋಗೋಣ ಬರ್ರಿ, ಹಿಂಗೆ ಬೇಡ ಬರ್ರಿ ಏನಾರ. ಇಲ್ಲಿ ಒಂದಿಷ್ಟು ನೆನಪುಗಳು ಭಾಳ ಅದಾವ ರೀ ನನಗೆ, ಕತ್ ಮೆಮೊರೇಬಲ್. ಕಟ್ಟಿಗೆ ಯಾರು ನಮ್ಮನ್ನ ಅಲ್ಲವ ಅವು ಆ ಕಟ್ಟಿಗೆ ಯಾರು ನೋಡಿ, ಯಾರ್ಯಾರ ಕಟ್ಟಿಗೆ ನಮ್ಮ ಜಾಗ.
ಹ್ಞೂ ಅವಲ್ರಿ. ಬನಿವಿ ನಮ್ಮವಲ್ಲ, ಕಟ್ಟಿಗೆ ನಮ್ಮವಲ್ಲ,
ಹ್ಞೂ,
ಎಲ್ಲ ಮಂದಿವ್ರಿ. ಆ ಕಟ್ಟಕ್ಕೆ ಒಂದೇ ನಮ್ದು ರೀ,
ಕಟ್ಟಕಾರ ನಮ್ದು ಐತಲ್ಲ ಪುಣ್ಯ ಮಟ್ಟ
ಹೊಟ್ಟು ನಮ್ದಲ್ಲ.
ಯಾರ ಇವ್ರದ
ಹ್ಞೂ ನೋಡ್ರಿ, ಖಾಲಿ ಜಾಗ ಇಟ್ಟು ದೊಡ್ಡದೈತ್ರಿ. ಖಾಲಿ ಜಾಗ ಇದ್ದಿದ್ದಕ್ಕೆ ರೀ
ಕಾಲೇಜ್ ಆಗೈತೆ ಕರೆ, ಮನಿ ಇಲ್ರಿ, ಮನಿ ಮಾಡ್ಕೋಬೇಕಾಗೈತ್ರಿ ಗೈಸ್.
ಆ ಕಟ್ಟಿಗಿಂದ ರೀ ನಮ್ದು ರೀ. ಈ ಬನ್ವಿ ತನ ರೀ. ಇಲ್ಲಿ ಮತ್ತೆ ಡಿವೈಡ್ ಆಗ್ಯದ.
ಬರ್ರಿ ಇಲ್ಲಿ ಹೇಳ್ತಾನೆ ಅನ್ನಾರ. ಕಾಲಾಗ ಮುಳ್ಳು ಮುಳ್ಳು ನೋಡ್ಕೊಂಡ್ ಹೆಂಗೆ? ಓ ಹಲೋ ಅನ್ನಾರ, ಮುಳ್ಳು ಮುಳ್ಳು ನೋಡ್ಕೊ ಕಾಲ.
ಹಾಂ ರೀ,
ಇವು ಇವು ಜಾಲಿ ಮುಳ್ಳುದಲ್ಲ ಇಲ್ಲಿ.
ನಡೀತದಲ್ರಿ. ನಮ್ಮ ನಾವು ಚಪ್ಪಲ್ ಹಾಕೊಂಡಿಲ್ರಿ, ಅದಕ್ಕೆ ನನಗೆ ಇಟ್ಟು ಕೇರ್ ಮಾಡತ್ತಾರ ರೀ.
ಹ್ಞೂ, ಮತ್ತು ಕಾಲಾಗ ಮುಳ್ಳು ತುಳಿದೆ ಅಂದ್ರೆ ಮತ್ತೆ ನನ್ನ ಕ್ಯಾಮ್ರಾ ಮಾಡ್ಯಾರ ಯಾರು ಮರ.
ನೋಡ್ರಿ ಫ್ರೆಂಡ್ಸ, ತಮ್ಮಗಳಿಗೆ ಇಟ್ಟೆ ಯೂಸ್ ಮಾಡ್ಕೊಂಬಿಡ್ತಾರೆ ನೋಡ್ರಿ. ಕ್ಯಾಮ್ರಾ ಅಂತ್ರಿ ಅದಂತ್ರಿ
ಹಾಂಟ್ಯಾ ಹಾಂಟ್ಯಾ ಬಾ ನೀನು ನೀನು ನಿನ್ನ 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 ಲಕ್ಷ ನೀನು ಬಾ ಊರು ಜೋಗಿ.
ನೋಡ್ರಿ. ಮತ್ತೆ
ಗೈಸ್, ಇದಕ್ಕೆ ಹಂಚ್ ಅಂತಾರಿ, ಮನಿ ಮೇಲೆ ಹಾಕಾಕ್ರಿ.
ಮತ್ತು ರೀ
ಇದು ಕಲ್ಲು ಅಂತಾರಿ,
ಮತ್ತು ರೀ
ಇದಕ್ಕೆ ಸೈಕಲ್ ಅಂತಾರಿ,
ಮತ್ತು ರೀ
ಇದಕ್ಕೆ ರೀ ಗಾಡಿ ಅಂತಾರಿ, ಟ್ರ್ಯಾಕ್ಟರ್
ಸಣ್ಣ ಅಡಿಗೆ ಆಗ್ಯಲ್ಲ ಯವ್ವ.
ಅಂತ ಕರಿ. ಇಲ್ಲ ಇಟ್ಬಿಡೋಣ್ರಿ, ಬ್ಯಾಡ್ರಿ ನಮಗೆ. ಬರ್ರಿ ನೀವು. ಆರಾಮ್ ಬೇ?
ಏನು ಮಾಡತ್ತೀರಿ ಅಕ್ಕಾರ?
ಹ್ಞೂ
ಏನು ಮಾಡತ್ತೀರಿ?
ಮತ್ತಿಲ್ಲ ಕ್ಯಾವಿ ಕ್ಯಾವಿ ಮತ್ತಿ.
ಹಾಂ, ಕೆಮಿಕಲ
ಹ್ಞೂ ಅಲ್ಲಿ ಬಾಯಲ್ಲಿ ತೋರ್ಸು, ತೋರಿಸ್ತೀನಿ ಬಾರಲ್ಲ.
ತೋರ್ಸ್ರಿ ಅದನ್ನು, ಕರೆಕ್ಟಾಗಿ ತೋರಿಸು. ಇದಕ್ಕೆ ನೀವೇನಂತೀರಿ?
ಇಲ್ಲಿ ಮತ್ತೀರಿ ಇದನ್ನ ರಸ್ತದಾಗ ಕೊರಕಾರ ಹಂಚಿ ಏನದು ಕುಂಟೆ ಬಿಲ್ ಆಡ್ತೀವಿ, ಸಾರಿ ಹಂಚಿ ಬಿಲ್ ಅಂತ ಕುಂಟೆ ಬಿಲ್ ಆಡ್ತಿದ್ರಿ. ಕುಂಟೆ ಬಿಲ ಭಾಳ ಮಾತು ಮಾತು ಕೇಳಿಲ್ಲ ಅಂತ ಒಂದು ಹೆಟ್ಟೆ ಬಿಡ್ತಾನೆ. ಕುಂಟೆ ಬಿಲ್ ಆಡೋಣ ಬಾಯಲ್ಲಿ ಹೋಗಿ, ಕುಂಟೆ ಬಿಲ್ ಆಡೋಣ ಬರ್ರಿ. ಗಳ ಯಾರೆಲ್ಲ ಇಟ್ಟಾರ
ಹ್ಞೂ
ಗಳ ಕಟ್ಟಿಗೆನೇ ಇವು ಗಳ ಅಂದಂಗೆ ಆದ್ ನಂಗೆ.
ಹ್ಞೂ ಎಲ್ಲರೂ ಖಾಲಿ ಜಾಗ ಐತಂತೆ ಎಲ್ಲ ಕಡೆ ಇಟ್ಬಿಟ್ಟಾರ್ರಿ.
ಬಾ
ನಮಗೆಲ್ಲ ಫುಲ್ ಸ್ಟಾಕ್ ತುಂಬಿಸ್ಬಿಟ್ಟಾರ ಎಲ್ಲರೂ.
ಓ ಅಣ್ಣಾರ ಬರ್ರಿಲ್ಲಿ ಬರ್ರಿಲ್ಲಿ ನೋಡ್ರಿಪ್ಪ, ಜೀವನ್ದಾಗ ಏನಿಲ್ರಿ, ತಿನ್ಬೇಕ್ರಿ ಉಣ್ಬೇಕ್ರಿ, ಟೈಮ್ ಬಂದಾಗ ಮ್ಯಾಲೆ ಹೋಗ್ಬೇಕ್ರಿ.
ಏನಾತ್ರಿ ಏನಾತ್ರಿ? ರೌಡಿ ರಂಗಮ್ಮ ಆಗ್ಯಾಳ. ಹೌದ್ರಿ,
ಅದನ್ನ ಬಿಟ್ಕಾರ ನಿಂದು ಅಷ್ಟ ನಂದು ಇಷ್ಟ ಅಂದ್ರೆ ಏನೂ ಉಪಯೋಗ ಇಲ್ರಿ. ಜೀವನ ಅನ್ನೋದು ಇಷ್ಟ ರೀ, ಖಾಲಿ ಹಾಳು ಇದ್ದಂಗೆ ರೀ. ಇದ್ದಾಗಟ್ ಏನಾರ ಸಾಧನೆ ಮಾಡ್ರೆ ಹಾಳಾಗ ಒಂದೆರಡು ಅಕ್ಷರ ಬರೀತಾರೆ, ಇಲ್ಲ ಅಂದ್ರೆ ಕ್ವಶನ್ ಮಾರ್ಕ್ ಇಟ್ಟು ಕಳಿಸ್ತಾರೆ. ಲೈಫ್ is ಇಷ್ಟ ರೀ. ಮತ್ತು ರೀ ಬರ್ರಿ, ಮತ್ತೆ ಮನೆಗೆ ಹೋಗೋನು, ಮತ್ತೆ ಮಾತಾಡೋಣ. ನಮ್ಮ ಅಜ್ಜ ಮತ್ತೆ ಜ್ವಾಳ ಹಾಕ್ಯಾರ ಒಳಗೆ ಹೋಗ್ಯಾನ ರೀ. ಈ ಮನೆ ಯಾವ್ದನ ತೋರಿಸ್ತೀನಿ ಬರ್ರಿ. ಫಸ್ಟ್ ಇಲ್ಲಿಂದ ಹಿಡ್ದು ಅಲ್ಲಿ ಮಟ್ಟ ಭಾಳ ವರ್ಷದ ಹಿಂದೆ ಒಂದೇ ಮನೆ ಇತ್ತಂತ್ರಿ ಇದು. ಈಗ
ಅರವತ್ತ ಮೂರು ವರ್ಷದ ರೀ.
ಅರವತ್ತ್ಮೂರು ಏ ಜಾಸ್ತಿ ವರ್ಷದ ಐತು ಐತ್ರಿ. ಅದನ್ನ ಏನು ಮಾಡಿಬಿಟ್ರೆ ಒಡೆದ್ಕಾರ ಮೂರು ಬಾಗ್ಲ ಮಾಡಿ ಮೂರು ಮನೆ ಮಾಡ್ಯಾರಂತ್ರಿ ಗೈಸ್. ಇಲ್ಲಿ ಈ ಮನೆ ಮೊದಲೇನ ದನ ಕಟ್ಟದ ಹಕ್ಕಿ ಇತ್ತಂತ್ರಿ, ಇದನ್ನ ಈಗ ಈ ಮನೆ ಮಾಡ್ಕೊಂಡಾರ.
ಒಂದೇ ಮನೆ ರೀ ಇದು,
ಬಾಯಿ ಕಡೆ ಇದೆಂತ ಪಡಸಾಲಿ,
ದೊಡ್ಡ ಮನೆ.
ದೊಡ್ಡ ಮನೆ, ದೊಡ್ಡ ಮನೆ ಇದು ದೊಡ್ಡ ಮನೆ ರೀ, ಅದು ಸಣ್ಣ ಮನೆ, ಇದು ಇನ್ನೊಂದು ಮನೆ. ನಂಗೆ ನಂಗೆ ಬುದ್ಧಿ ಬಂದಾಗ ಇಲ್ಲಿ ಇದ್ದಿದ್ದೇನೆ. ಈ ಸೈಡ್ ಕಟ್ಟಿ ಮನೆ ರೀ, ಆ ಕಡೆ ಹಿಂಗೆ ಹಕ್ಕಿ ಐತಿ. ಇವೆಲ್ಲ ಒಂದೇ ಇದ್ವು ಅನ್ಸುತ್ತೆ ರೀ. ಈಗೆಲ್ಲ ಗೋಡೆ ಎಲ್ಲ ಎಬ್ಬಿಸ್ಕೊಂಕಾರ ಎಲ್ಲ ಡಿವೈಡ್ ಆಗ್ಬಿಟ್ಟವ್ರಿ. ಇದು ಇದು ರೀ ಸಣ್ಣ ಅಜ್ಜನ ಮನೆ, ಇದು ರೀ ಅವನಕಿನ್ನ ದೊಡ್ಡ ಅಜ್ಜನ ಮನೆ, ಅಂದ್ರೆ ನಡ್ಕಿನ ಅಜ್ಜನ ಮನೆ, ಅದು ದೊಡ್ಡ ಅಜ್ಜನ ಮನೆ, ಎಲ್ಕ ದೊಡ್ಡ ಅಜ್ಜನ ಮನೆ. ಈಗ ಇಷ್ಟಕ್ಕೆ ಕುಂತಾವ್ರಿ ಇವೆಲ್ಲ, ಯಾವಾಗ ನಾಳೆ ಏರ್ತಾವು ಗೊತ್ತಿಲ್ಲ ರೀ. ಸದ್ಯಕ್ಕೆ ಇಷ್ಟೈತ್ರಿ, ಬರ್ರಿ ಒಳಗೆ ಹೋಗುಣ್ರಿ.
ಅಟ್ಟ ಒಂದು ಏಳೆಂಟು ತಿಂಗಳು ಅಕ್ಕಿ ಲೆಕ್ಕಕ್ಕೆ ನಡಿಲಿಲ್ಲ ಅಕ್ಕಿ ಹಾಕೋ.
ಹಾಂ, ಏನು ಮಾಡತ್ತೀರಿ? ಹೋಗಿ ಊಟ ಹಾಕೊಂಬರ್ರಿ, ಹೋಗ್ರಿ ಹೋಗ್ರಿ ಅನ್ನಾರ.
ನೀವೇನು ಮಾತಾಡತ್ತೀರಿ ಮತ್ತು?
ಊಟಕ್ಕೆ ಕರ್ ಕೊಡ್ತೀರ ಅನ್ಕೊಂತೀನಿ ರೀ, ಹಸಿ ಆಗೈತ್ರಿ ಅನ್ನಾರ.
ಕೇ ಬರ್ತಂತೇಳ್ರಿ. ಯಮ್ಮ ಊಟ ಆತ್ ಬೇ.
ಊಟ.
ನಮ್ಮಮ್ಮ ನಿಂತ್ಕೊಂಡು ಅಡುಗೆ ಮಾಡತ್ತಾಳ ನೋಡ್ರಿ.
ಹ್ಞೂ, ನಿಂತ್ಕೊಂಡು ಅಡುಗೆ ಮಾಡ್ತೇನಪ್ಪ. ಮತ್ತು ದೌಡ್ ದೌಡ್ ಕುಂದ್ರಾಕ ಬರ್ಬೇಕು, ಏಳಾಕ ಬರ್ಬೇಕು ನನಗೆ.
ಆಲೂಗಡ್ಡೆ ಪಲ್ಯ.
ಅದು ಹಾಕ್ಬೇಕಾದ್ರೆ ನಿಂತು ಹಾಕೋದು. ಒಂದೊಂದು ಕೈಯಲ್ಲಿ ಹೇಳ ನಾನು.
ಓಕೆ,
ಆಗಲೇ ಆಗ.
ಹ್ಞೂ, ಅದಕ್ಕೆ ನಿಂತ್ಕೊಂಡು ಮಾಡೋದು.
ಹಂಗೈತೆ ನೋಡ್ರಿ ನಮ್ಮ ಅಡುಗೆ ಮನೆ ರೀ. ನಿಮ್ದೆಲ್ಲ ಎಂತೆಂಥವು ಇರ್ತಾವ ನೋಡ್ರಿ.
ಗಾಯ್ಸ್, ಕಷ್ಟಪಟ್ಕಾರ ಅಡ್ಗೆ ಮಾಡೇನ್ರಿ, ಬರ್ರಿ ಊಟ ಮಾಡಿ ಬರ್ರಿ ಎಲ್ಲರೂ. ಅಡ್ಗೆ ಮಾಡಿದಾರ ಒಬ್ರನ್ನ ಹೇಳಕತ್ತೀನಿ ರೀ, ಊಟ ಮಾಡಿ ಹೊಟ್ಟೆ ಸರಿ ಬರ್ರಿ, ಊಟ ಕೊಡ್ತೀರಿ. ಒಂದು ಎಂಟು ಮಂದಿ ಅಂತ ತಿನ್ಬೋದು ರೀ ಆರಾಮ್ಸೆ ಪದ್ಯ ಸರಿಯಾಗಿ. ನಿಮಗೆ ರೀ ಅನ್ನಾರ ಊಟ?
ಅಲ್ರಿ ಅಕ್ಕಾರ, ನಮ್ಮದು ಹೊಟ್ಟೆ ಐತ್ರಿ, ನಾವು ತಿಂತೇವ್ರಿ.
ಹ್ಞೂ
ಊಟ ಮಾಡ್ರಿ, ಊಟ ಮಾಡ್ರಿ.
ಹೌದೇನ್ರಿ ಅನ್ನಾರ? ಹೊಟ್ಟೆ ಐತ್ರಿ?
ಹೌದ್ರಿ, ಮತ್ತು ಹೊಟ್ಟೆ ಐತ್ರಿ ನಮಗೂ.
ಹೌದು, ನಾನು ನೋಡ್ರಿ ಹಿಂಗಿದ್ದಾಗ ರೀ, ಸಣ್ಣಕ್ಕಿದ್ದಾಗ ನಾ ಮಾಡೋದು ಬರೀ ಅನ್ನ ಮಾಡ್ತಿದ್ದೆ ರೀ, ಸಾರು ಮಾಡಕ್ಕೆ ಬರ್ತಿರ್ಕಿಲ್ಲ ನಂಗೆ. ಈಗ ಬರಂಗಿಲ್ಲ.
ಸಾರು ಮಾಡಕ್ಕೆ ಹಚ್ತಿದ್ರು, ಉಪ್ಪರ ಜಾಸ್ತಿ ಹಾಕ್ತಿದ್ರು, ಖಾರಾರ ಹಾಕ್ತಿದ್ರು. ನಮ್ಮ ಅಲ್ಲಿ ಎಲ್ರಿ ಹೊಲ್ದಾಗ ಓಡಾಡ್ಸ್ಬಿಡ್ತಿದ್ರಿ, ಹತ್ತಿ ಬಿಡ್ಸೋದು ಬಿಟ್ರಿ.
ಮತ್ತು ರೈತಕಿ ಮನಿಯಪ್ಪ, ಮತ್ತು ಹೋಗೋಬೇಕಲ್ಲ.
ಹತ್ತಿ
ಹಾಂ, ರೈತಕಿ
ಮನ್
ರೈತಕಿ ಮನೆಗೆ ಹೋಗ್ಬೇಕು.
ಹೊಲ ಹೊಲ ಇದ್ದಿಂದ ಹೋಗೋದಲ್ಲ.
ಹ್ಞೂ, ಹೊಸ ತಗೊಂಡಿದ
ಹೊಲ ಹೊಲ ಐತ್ರಿ, ಹೊಲಕ್ಕೆ ದಿವಸ ಹಾಕಿದೀವ್ರಿ.
ಹೊಸ ಹೊಸ ತಗೊಂಡು ಹೊಸದ ಒಂದು ಅರಣಿ ಮಂಚ.
ಇದೆಲ್ಲ ನಮ್ಮ ಬಾಂಡೆ ಇಡು ಸಾಮಾನು ರೀ.
ನಮ್ಮ ಗ್ಯಾಸ್ ಕಟ್ಟಿ ನೋಡ್ರಿ ಇಲ್ಲಿ.
ನೋಡ್ರಿ ನಮ್ಮ ಗ್ಯಾಸ್. ನಮ್ಮ ಅಮ್ಮಾರ ಯೂಸ್ ಮಾಡಲ್ರಿ.
ಒಲಿ ನನ್ನ ರೀ, ಒಲಿ ನನ್ನ ಗ್ಯಾಸ್ ಇದ್ರು ಗ್ಯಾಸ್ ಕಟ್ಟಿದ್ದು.
ಹಚ್ಚಾಕ ಬಂದ್ರೆ ಅಡ್ಗೆ ಮಾಡ್ತಾಳ್ರಿ, ಅಡ್ಗೆ ಮಾಡಕ್ಕೆ ಬರ್ಲಿಕ್ಕಂದ್ರೆ ಹಚ್ಚೋದಿಲ್ರಿ.
ನೀ ಎರಡು ಜೂನ್ ಬರ್ಬೇಡ ಮಾರ, ಹೆದರ್ಕೊಂಡು ಓಡಿ ಹೋಗಿದ್ದಾರ ಅವ್ರು, ಸುಮ್ಮ ಇರೋಲ್ಲ.
ನೀನು ಮೇಕಪ್ ಹೋಗೈತೆ ಅದಕ್ಕೆ ತರ್ಸತ್ತೀನಿ.
ಹಾಂ, ನೋಡಿಲ್ಲ ಮೇಕಪ್ ಹೋಗ್ಬಿಡ್ತ್ರಿ ಗೈಸ್ ಎಲ್ಲ ನೋಡ್ರಿ.
ಬೆವ್ರಿಗೆ ರೀ, ಫಸ್ಟ್ ಟೈಮ್ ಬೆವ್ರು ಸುರ್ಸೊಂದಾಳ್ರಿ ಮೈ ತುಂಬ.
ಕಷ್ಟಪಟ್ಟು ಕಾರ್ರಿ ನೋಡ್ರಿ ಗೈಸ್, ಎಷ್ಟು ಕಷ್ಟ ಪಡತ್ತೀನಿ ರೀ ಗೈಸ್.
ಮತ್ತು ಸ್ವಲ್ಪ ಕರ್ಗಾಗತ್ತಾಳ್ರಿ.
ಯಾರೋ ಯಾರೋ ಗೀಚಿ ಹೋದ ಹಾಲು ಹನೆಯ ಬರಹ. ಗೈಸ್, this is ಕಟಗಿರಿ. ಕಟ್ಟಿಗೆ ಮೇಲೆ ಕಾಲಿಟ್ಬಿಟ್ಟು
ಕುಂಟ ಹಾಕತ್ಳು.
ಮುಸ್ರೆ ಎಮ್ಮೆ ಇಲ್ಲ ದನ ಎಲ್ಲಿರ್ತಾಳೆ ಈಗಮ್ಮ?
ಯಾರ್ದಾರ ಏಮ್ ದನಗಳು ಬಂದು ತಿಂದಕ್ಕ.
ಹ್ಞೂ ಹಾಂ, ನಮ್ಮ ನಮ್ಮ ನಾಯಿ ರೀ.
ನೋಡ್ರಿ, ಇದು ಐದು ವರ್ಷ ಆತು ನೋಡ್ರಿ, ಇದು ಈಗ ಬೆಳಾತದ್ರಿ.
ಇನ್ನೇನ ದನಗಾಮಿ ಅಂತಾನ ಅಲ್ಲ, ಮನುಷ್ಯ ಅದೇನಿದೆ ನೋಡದ್ನ.
ನಮ್ಮ ನಾಯಿ ಐತ್ ನೋಡ್ರಿ ಅದು. ನಮ್ಮ ಮನೆ ಕಡೆ ಯಾರನ್ನೂ ಬಿಡ ಬಂದು ಕೊಡಲ್ರಿ ಅದು.
ಅಷ್ಟು ದೂರ ಕುಂತ್ಕಾರ ನೋಡಿಲ್ಲ ಮಾಡತ್ತೈತೆ ಹಂಗ.
ನಮ್ಮಮ್ಮ ಎಲ್ಲಿ ಹೊಕ್ಕಲ್ಲ ಅದ್ರ ಜೊತೆ ಅದು ಬರ್ತದ್ರಿ. ಆಡ ಎಮ್ಮೆ ಅದ್ರ ಜೊತೆ ಹೊಕ್ಕಿತ್ರಿ. ಇವೆಲ್ಲ ಪಪ್ಪಾಯಿ ಕಾಯಿ ನಾನ ಬೆಳ್ಸಿದ್ ನೋಡ್ರಿ. ತಿಂದು ಹೋಗ್ದೇನ್ರಿ, ತಾವು ಹುಟ್ಟ್ಯಾವ್ರಿ.
ಇಲ್ಲಿ ಬ
ಪಪ್ಪಾಯ ಗಿಡ ತೋರ್ಸ, ಕಾಯಿ ತರ್ಲಿ.
ಹೆಂಗದ ನೋಡ್ರಿ ಕಾಯಿ, ಇಲ್ಲೊಂದು ಐತ್ರಿ.
ಇಲ್ಲೊಂದು ಐತ್ರಿ, ಅಲ್ಲೆಲ್ಲ ಕಟ್ಟಕೈತ್ರಿ. ಆದ್ರೆ ನಾನೇ ತಂದು ಬಿಟ್ಟಿದ್ರಿ. ನಮ್ಮ ಅಜ್ಜ. ಹಾಂ, ಏನಾತಕ?
ನಾ ಯಾರನ್ನೋ ನಿಮ್ಗೆ ಗುರ್ತು ಸಿಗತ್ತಿಲ್ಲ. ಏಯ್
ಯಾರು ಸುಮ್ಮ ಮಕ್ಕೊಂದನಿ, ಮಕ್ಳಾಕ್ ಬಿಡ್ರಿ ನಿಮ್ಮ ಅವ್ರ ಅಂತದ.
ಏಯ್ ಏ ಹೇಳಲ್ಲ ಹೇಳಲ್ಲ, ಮೊದಲು ಎಷ್ಟು ಎಷ್ಟು ಶಾನೆ ಇದ್ದಿಲ್ಲ, ಈಗ ಯಾಕೆ ಹಿಂಗೆ ಮಾಡತ್ತಿ?
ಪಾಪ ವಯಸ್ಸಾಗೈತೆ ಬಿಡೋದು ಪಾಪ.
ವಯಸ್ಸು ಎಷ್ಟು? ಒಂದು ಹತ್ತು ಹದಿನೈದು ವರ್ಷ ಅದನ.
ಹದಿನೈದರ ಹದಿನೈದು ಇಪ್ಪತ್ತು ಇಪ್ಪತ್ತು ವಯಸ್ಸು ಬದುಕ್ತ.
ನೀ ಹೈಟ್ ಆಗಿಲ್ಲ, ನನಗೆ ಅದ ಒಂದು ಪ್ರಾಬ್ಲಮ್. ದೊಡ್ಡ ಆಗಕತ್ತಿಲ್ಲ ರೀ ನಾ ಸಣ್ಣ ಇದ್ದಂಗೆ ಅಟ್ಟದ.
ಒಂದು ಹತ್ತು ಹನ್ನೆರಡರದ್ದು ಇರ್ಬೋದು ಅದು.
ಅದು ಏನು ಗೊತ್ತಿಲ್ಲ ರೀ, ನಾ ಸಣ್ಣಕ್ಕಿದ್ದಾಗಿಂದ ಅಷ್ಟದಂತ ಹೈಟ್ ಆಗಕತ್ತಿಲ್ಲ ನನಗೆ ರೀ. ಹೈಟ್ ಪ್ರಾಬ್ಲಮ್ ಐತಿ ನಂದು ಸ್ವಲ್ಪ ಹೊತ್ತು. ಹೋಯ್ ಹಾಯ್ ಹೇಳು, ಹಾಯ್ ಗಾಯ್ಸ್. ಯಾಕೆ ಹಿಂಗೆ ಮಕ್ಕೊಂಡೈತಿದು? ಇಲ್ರಿ, ಅದಕ್ಕೆ ಬಿಸಿಲು ಹತ್ತೈತಂತ್ರಿ, ಅದಕ್ಕೆ ನೆರಳಿಗೆ ಬಂದು ಮಕ್ಕೊಂಬಿದ್ರಿ ತಣ್ಣಗೆ. ನಮಗೆ ಹೊಟ್ಟೆ ಅನ್ನೋದು ಖರ ಖರ ಅನ್ನತೈತ್ರಿ. ಒಳಗೆ ಹೋಗಿ ನಾವು ಉಂಡು ಬಿಡ್ತೀವಿ ರೀ. ನೋಡಿರಿ, ನಾನು ಶೂ ಚಂದ ಅದ ರೀ.
ಓಕೆ ರೀ, ಚಂದದವ್ರು.
Thanks ರೀ. ಬರ್ರಿ ಏನಾರ ಒಳಗೆ ಹೋಗೋಣ. ಸಾಕು ಬಿಡು ಮರ, ಏನು ಎಷ್ಟು ಹಿಂದಿಂದ ಬರ್ತೀಯನ, ಸಾಕು ಬಿಡು.
ನೀವೇ ಹೇಳಿರಿಲ್ರಿ ಕ್ಯಾಮ್ರಾ ಮಾಡಂತಿ.
ಹೋಗಲ್ಲ ಆ ಕಡೆ, ಹೋಗಲ್ಲ ಆ ಕಡೆ. ಒಂದು ಸ್ವಲ್ಪ ಕಟ್ ಮಾಡಟ್ ಅನ್ನಿಟ್ಟು ರಿಲ್ಯಾಕ್ಸ್ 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 ಹಾಕೀನಿ.
Rolex watch,
ಏ ಯಾವ್ದು ವಾಚ? ಏ ಎಲ್ಲಿ ರೋಲ್ಯಾಕ್ಸ್ ಹೋಗಲ್ಲ, ರೋಲ್ಯಾಕ್ಸ್ ಅಂದೆ, ರೋಲ್ಯಾಕ್ಸ್.
ರೋಲೆಕ್ಸ್ ರೋಲೆಕ್ಸ್ ಪೇರ ಡೆಲ್ಲಿ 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 ಓ ಮುಂಬೈ
ಹ್ಞೂ ಕರ್ನಾಟಕ.
ಕರ್ನಾಟಕ ಇಂಡಿಯಾ ನೈ.
ಈ ಗಿಡ ರೀ, ಇದು ಏನದ ಇದು
ಐದು ವರ್ಷ ಆತ್ರಿ ತೆಂಗಿನ ಗಿಡ ಹಚ್ಚಿ, ಈಗ ಬಚ್ಚಿಗೆ ಆತತ್ರಿ ಅದು.
ನಮ್ಮ ಗಿಡ ಜಗಸತನ ಅದನ್ನು.
ನೋಡ್ರಿ ಗೈಸ್, ಈಗ ಇಷ್ಟು ತೋರ್ಸ್ಯಾರಿ. ಆಮೇಲೆ ಊಟ ಮಾಡಿ ತೋರ್ಸಿರ್ ತೋರ್ಸಿ, ಇಲ್ಲ ಇಲ್ರಿ.
ಬಾಯ್ ಬಾಯ್ ರೀ.
ಟಾಟಾ ಬೈ ಬೈ ಟಿಸ್ಕಾವ್.